ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ July ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯಗಳಲ್ಲಿ Karkataka ರಾಶಿನ ತೆಗೆದುಕೊಳ್ತಾನೆ. Karkataka ರಾಶಿಯಲ್ಲಿ ನೋಡಿ, ಈಗ ಪ್ರೆಸೆಂಟ್ ನಿಮಗೆ ಬುಧಗ್ರಹ ಅಲ್ಲಿ ಆ Karkataka ರಾಶಿಯಲ್ಲಿ ಬುಧಗ್ರಹ ಇರ್ತಾರೆ. ಜುಲೈ 16ನೇ ತಾರೀಕು ಬುಧನ ಜೊತೆಯಲ್ಲಿ ರವಿಯ ಪ್ರವೇಶವಾಗುತ್ತೆ. ಈ ಬುಧನ ಜೊತೆಯಲ್ಲಿ ರವಿ ಬಂದಾಗ ಬುಧ ಆದಿತ್ಯ ಯೋಗ ಅಂತ ಆರಂಭವಾಗುತ್ತೆ. ಜೊತೆಯಲ್ಲಿ ಅಲ್ಲೇ ಸ್ವಕ್ಷೇತ್ರಾಧಿಪತಿಯಾದಂಥ ಚಂದ್ರಗ್ರಹನು ಜಂದು ಕೂತ್ಕೊಳ್ತಾರೆ. ಈ ಮೂರು ಗ್ರಹಗಳಿರೋದುವಂತಹ Karkataka ರಾಶಿಗೆ ಉತ್ತಮ ಸ್ಥಾನದಲ್ಲಿರುವಂತಹ ಶನಿಯ ಬಲವೂ ಇದ್ದು, ಶನಿ ಬಲ ಇದೆ, ರವಿ ಬಲ ಇದೆ, ಬುಧಗ್ರಹನ ಅನುಗ್ರಹ ಇದೆ, ಚಂದ್ರಗ್ರಹನ ಯೋಗ ಫಲ ಇದೆ. ಇದೆಲ್ಲ ಯೋಗ ಫಲಗಳಿಂದ Karkataka ರಾಶಿಯವರಿಗೆ ಭೂಮಿ ಪ್ರಾಪ್ತಿಯಾಗುತ್ತೆ. ನಿಮಗೆ ಪಿತ್ರಾರ್ಜಿತ ಸತ್ತುಗಳಲ್ಲೇನಾದರೂ ಕೋರ್ಟು ಕಚೇರಿಗಳ ಮೆಟ್ಟಲು ಏರಿದರೆ ಅದರ ಯೋಗ ಫಲ ನಿಮಗೆ ಸಿಗುತ್ತೆ. ಭೂಮಿಯಿಂದ ಯಾವುದಾದ್ರೂ ಕಲಹಗಳಿಂದ ಕೂಡಿರುವಂತಹ ವಾತಾವರಣಗಳಿದ್ದರೆ ಅದರಿಂದ ವಿಮುಕ್ತರಾಗುವಂತಹ ವಾತಾವರಣ ನಿಮಗೆ July ತಿಂಗಳಲ್ಲಿ ಅನುಕೂಲವಾಗುತ್ತೆ. ಭೂಮಿಯನ್ನು ಖರೀದಿ ಮಾಡಬೇಕು, ಮನೆಯನ್ನು ಕಟ್ಟುವಂತಹ ಪ್ರಯತ್ನವನ್ನು ಮಾಡುವಂತಹ Karkataka ರಾಶಿಯವರಿಗೆ July ತಿಂಗಳು 24ನೇ ತಾರೀಕಾದ ನಂತರದಲ್ಲಿ ಇಂತಹ ಕೈಂಕರ್ಯಗಳಿಗೆ ನೀವು ಆರಂಭವನ್ನು ಮಾಡ್ಬೋದು. ಮನೆಯನ್ನು ಕಟ್ಟುವಂತಹ ಪ್ರಯತ್ನ ಅಥವಾ ಮನೆಯನ್ನು ಖರೀದಿ ಮಾಡುವಂಥ ಪ್ರಯತ್ನ ಮತ್ತು ಭೂಮಿಯನ್ನು ಖರೀದಿ ಮಾಡುವಂತಹ ದಿನಗಳು ಇವೆಲ್ಲವೂ ಸಹ ನಿಮಗೆ July ತಿಂಗಳು 24ನೇ ತಾರೀಕು ಮೇಲೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ 16ನೇ ತಾರೀಕು ಬರುವಂತಹ ರವಿ ಭಾಸ್ಕರ ನಿಮಗೆ ಬುಧ ಆದಿತ್ಯ ಯೋಗವನ್ನು ತಂದುಕೊಟ್ಟುವಂಥ ಸಂದರ್ಭದಲ್ಲಿ ಓದುವಂತಹ ಮಕ್ಕಳಿಗೂ ಸಹ ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂತಹ ಓದುವ ಆಸಕ್ತಿಯನ್ನು ಉಳ್ಳವರಂತರಾಗಿರ್ತಾರೆ. ಬಿಸ್ನೆಸ್ ಮಾಡುವಂಥವರಿಗಂತೂ ಸಹ Karkataka ರಾಶಿಯವರು ಯಾರಾದರೂ ಸಹ ಬಿಸ್ನೆಸ್ ಮ್ಯಾನ್ಗಳಿದ್ದರೆ, ಅದರಲ್ಲೂ ಸಹ ವಿಶೇಷವಾಗಿ ಹೋಟೆಲ್ ಬಿಸ್ನೆಸ್, ಲಿಕ್ಕರ್ ಬಿಸ್ನೆಸ್ ಇಂಥವ್ರಿಗಂತೂ ದೊಡ್ಡ ಮಟ್ಟದ ಲಾಭದ ವಾತಾವರಣ Karkataka ರಾಶಿಯವರಿಗೆ ಸಿಗುತ್ತೆ. ಯಾಕೆಂದರೆ ನಿಮಗೆ ಮೂರು ಗ್ರಹಗಳ ಉಚ್ಚ ಸ್ಥಾನದ ಯೋಗ ಫಲ Karkataka ರಾಶಿಯವರಿಗಿರುವಂಥದ್ದು. ಇದರಲ್ಲಿ ನೆಗೆಟಿವ್ ಏನಾದರೂ ಇದೆಯಾ ಅಂತಂದರೆ ಖಂಡಿತವಾಗಿ ಸಿಗುತ್ತೆ. ಯಾಕೆ ಅಂದರೆ ನಿಮಗೆ ಗುರುವಿನ ಬಲ ಇಲ್ಲ. ಗುರುವಿನ ಬಲವನ್ನು ಬಿಟ್ಟು ಮಿಕ್ಕಿದ ಎಲ್ಲ ಯೋಗ ಫಲವು ನಿಮಗಿದೆ. ಗುರುವು 12ನೇ ಮನೆಯಲ್ಲಿ ಗುರು ಬಂದಾಗ ನಿಮಗೆ ಗುರುವು ಶೂನ್ಯನಾಗ್ತಾನೆ. ನಿಮ್ಮ ಆರಂಭ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿಂದಲೇ ಕೂಡಿದಂತಹ ದಿನಗಳು, ಪ್ರಯತ್ನಿಸಿದ ಕೆಲಸಗಳಲ್ಲಿ ಹಿನ್ನಡೆಯಾದಂಥ ದಿನಗಳನ್ನು ಕಂಡಿದ್ದಂಥವರು, ಮತ್ತು ಏನೇ ಪ್ರಯತ್ನ ಮಾಡಿದ್ರೂ ಸಹ ಅದರಲ್ಲಿ ಸಕ್ಸಸ್ಸನ್ನು ಕಾಣದಲೇ ಇದ್ದಂಥವರು, ಮತ್ತು ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಸಣ್ಣ ಸಣ್ಣ ಶತ್ರು ಬಾಧೆಗಳಿಂದ ಕೂಡಿದಂತಹ Karkataka ರಾಶಿಯವರಿಗೆ ಈ July ತಿಂಗಳು ನಿಮಗೆ ಆದಷ್ಟು ಸಹ ಏನಕ್ಕೆ ಫಲ ಸಿಗುತ್ತೆ ಅಂತಂದರೆ, ಆ ಶನಿಯ ಶೂನ್ಯತೆಯನ್ನು ಸಹ, ಗುರುವಿನ ಬಲ ಇಲ್ಲದೆ ಇರುವಂಥ ಶೂನ್ಯತೆಯನ್ನು ಸಹ ಈ ಭಾಸ್ಕರ ಯೋಗ, ಬುಧ ಆದಿತ್ಯ ಯೋಗ, ಚಂದ್ರನ ಯೋಗ ಫಲ ಇವೆಲ್ಲವೂ ಸಹ ನಿಮಗೆ ಬೆನಿಫಿಟ್ ಕೊಡುತ್ತೆ. ನಿಮಗೆ ಅದೆಲ್ಲವೂ ಸಹ ಆ ಗುರುವಿನ ಬಲ ಇಲ್ಲದ್ದನ್ನೂ ಸಹ ಮರೆಸಿ ನಿಮಗೆ ಕೆಲಸ ಕೈಂಕರ್ಯಗಳಿಗೆ ಮುನ್ನಡೆಯನ್ನು ಬರುತ್ತೆ, ಕೆಲಸ ಕಾರ್ಯಗಳಿಗೆ ಆರಂಭಕ್ಕೆ ಉತ್ತಮವಾದಂಥ ಪ್ರೋತ್ಸಾಹವನ್ನು ಕೊಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕಾಣುವಂಥ ಯೋಗ ಫಲವನ್ನು ಈ ಮೂರು ರಾಶಿಗಳು ತಂದುಕೊಡ್ತಾರೆ Karkataka ರಾಶಿಯವರಿಗೆ. Karkataka ರಾಶಿಯ ಅಧಿಪತಿಯಾದಂಥವನು ಚಂದ್ರಗ್ರಹನಾಗಿರ್ತಾರೆ. ಚಂದ್ರನೇ ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ಇನ್ನೂ ಯೋಗ ಫಲಗಳಿಂದ ಕೂಡಿರುತ್ತೆ. ನೀವು ಅಷ್ಟೇ ಪರಮೇಶ್ವರನ ಆರಾಧನೆ, ಅದರಲ್ಲೂ ಸಹ ನಿಮ್ಮ ಮನೆ ದೇವರು ಯಾವುದಾದ್ರೂ ಶಿವ ಆಗಿದ್ದರೆ ಖಂಡಿತವಾಗಿ ಮಾಡಿ. ಧರ್ಮಸ್ಥಳ ಮಂಜುನಾಥ ಅದು ಅತ್ಯಂತ ಈ Karkataka ರಾಶಿಯವರಿಗೆ ತುಂಬ ಫಲವನ್ನು ಕೊಡುತ್ತೆ. ಅದಕ್ಕೆ ಸಾಧ್ಯವಾದರೆ ಒಂದು ಬಾರಿ ಧರ್ಮಸ್ಥಳಕ್ಕೆ ಹೋಗೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಶಿವನ ಉಪಾಸನೆಯನ್ನು ಮಾಡಿ, ಇನ್ನೂ ಅನುಕೂಲಕರವಾದಂತಹ ವಾತಾವರಣ ಖಂಡಿತವಾಗಿ ನಿಮಗೆ ಸಿಗುತ್ತೆ. ನಮಸ್ಕಾರ.